ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ಎಂಬತ್ತೊಂದನೆಯ ಶ್ರೀನಾಮ ಜ್ಞಾನಜ್ಞೇಯ ಸ್ವರೂಪಿಣಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಎಂಬತ್ತೆರಡನೆಯ ಶ್ರೀನಾಮ ಯೋನಿಮುದ್ರಾ. ಶ್ರೀಮಾತೆಯು ಯೋನಿಮುದ್ರಾ ಸ್ವರೂಪಳಾಗಿದ್ದಾಳೆ. ಈ ಯೋನಿಮುದ್ರೆಯು ದಶಮುದ್ರೆಯಲ್ಲಿನ ಒಂಬತ್ತನೆಯ ಮುದ್ರೆ ಅಂತ ಹೇಳ್ತಾರೆ. ಶ್ರೀಚಕ್ರದಲ್ಲಿ ಒಟ್ಟು ಒಂಬತ್ತು ಆವರಣಗಳಿದ್ದಾವೆ. ಆ ಒಂಬತ್ತು ಆವರಣಗಳಿಗೆ ಒಂಬತ್ತು ಅಭಿಮಾನಿ ದೇವಿಯರು ಇದ್ದಾರೆ. ಆ ಒಂದೊಂದು ಆವರಣದ ದೇವಿಯನ್ನು ಪೂಜೆ ಮಾಡುತ್ತಾ ಮಾಡುತ್ತಾ ಹೊರಗಿನ ತ್ರೈಲೋಕ್ಯ ಮೋಹನ ಚಕ್ರದಿಂದ ಆರಂಭ ಮಾಡಿ ಬಿಂದು ಮಂಡಲವಾಸಿನಿಯಾದಂಥ ಆ ದೇವಿ, ಸರ್ವಾನಂದಮಯ ಚಕ್ರ ನಿವಾಸಿನಿಯಾದ ಮಹಾ ತ್ರಿಪುರ ಸುಂದರಿಗೆ ನಮಸ್ಕಾರ ಪೂರ್ವಕವಾಗಿ ಅರ್ಪಿಸುವ ಮುದ್ರೆ ಯೋನಿ ಮುದ್ರಾ ಅಂತ. ಮತ್ತು ಈ ಮುದ್ರೆಗೆ ಬ್ರಹ್ಮಮುದ್ರಾ, ನಮಸ್ಕಾರ ಮುದ್ರಾ ಅಂತಲೂ ಕರೀತಾರೆ. ಮತ್ತು ಇಲ್ಲಿ ನಾವು ತಿಳಿಯಬೇಕಾದ್ದು, ಯೋನಿ ಅನ್ನುವುದಕ್ಕೆ ಬಹಳ ವಿಶೇಷವಾದ ಶಾಸ್ತ್ರೀಯವಾದ ಅರ್ಥಗಳನ್ನು ಮಾತ್ರವೇ. ಬ್ರಹ್ಮಸೂತ್ರದಲ್ಲಿ ವ್ಯಾಸ ಭಗವಾನರು ಹೀಗೆ ಹೇಳ್ತಾರೆ, ಶಾಸ್ತ್ರಯೋನಿತ್ವಾತ್. ಇಲ್ಲಿ ಯೋನಿ ಅಂದರೆ ಕಾರಣ ಅಂತ. ಯಾವುದಕ್ಕೆ ಕಾರಣ ಅಂತಂದರೆ, ಯಾವ ವೇದಶಾಸ್ತ್ರಗಳು ಯಾರಿಂದ ಬಂದಿತೋ, ಯಾವ ಕಾರಣದಿಂದ ಬಂದಿತ್ತೋ ಆ ಬ್ರಹ್ಮವೇ ಎಲ್ಲಕ್ಕೂ ಕಾರಣ ಅಂತ. ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಈ ಮಾತನ್ನು ಹೇಳ್ತಾನೆ, ಸರ್ವಯೋನೀಷು ಕೌಂತೇಯ ಮೂರ್ತಯ ಸಂಭವಂತಿಯಾಹ ತಾಸಾಂ ಬ್ರಹ್ಮ ಮಹದ್ಯೋನಿ ಅಹಂ ಬೀಜ ಪ್ರದಪ್ಪಿತಾ. ಈ ವಿಶ್ವದಲ್ಲಿ ಎಲ್ಲ ಬಗೆಯ ಜೀವರಾಶಿಗಳಿಗೂ ಪ್ರಕೃತಿಯೇ ತಾಯಿ. ಅವಳ ಮೂಲದಿಂದಲೇ ಎಲ್ಲವೂ ಹುಟ್ಟಿದೆ. ಬಗೆ ಬಗೆಯ ಜೀವರಾಶಿಗಳೆಲ್ಲ ಬರುತ್ತಿರುವುದು ಆ ಪ್ರಕೃತಿಯ ಸಹಾಯದಿಂದಲೇ. ಆದರೆ ಪ್ರಕೃತಿ ಇದನ್ನು ಸೃಷ್ಟಿ ಮಾಡುತ್ತಿಲ್ಲ. ಆ ಭಗವತ್ ಶಕ್ತಿ, ಆ ಪರಮಾತ್ಮ ಶಕ್ತಿ ಬೀಜವನ್ನು ಪ್ರಕೃತಿಯಲ್ಲಿ ಇಟ್ಟು ಸೃಷ್ಟಿ ಮಾಡುವಂತೆ ಮಾಡುತ್ತಿದ್ದಾನೆ ಅಂತ. ಹೀಗಾಗಿ ಚೇತನ ಭಗವಂತನಿಂದ ಬರುತ್ತೆ, ಪ್ರಕೃತಿ ಆ ಚೇತನಕ್ಕೆ ಒಂದು ದೇಹವನ್ನು ಒದಗಿಸಿಕೊಡುತ್ತೆ ಅಂತ.
ಈ ಮಾತಿಗೆ ಪೂರಕವಾಗಿ ವೇದಗಳಲ್ಲಿ, ಶ್ರುತಿಗಳಲ್ಲಿ ಹೇಳಿರುವ ಮಾತನ್ನು ಗಮನಿಸಿ. ಯೋ ಯೋನಿಂ ಯೋನಿಂ ಅಧಿತಿಷ್ಠತ್ಯೇಕಃ ತಸ್ಯ ಧೀರಾ ಪರಿಜಾನಂತ ಯೋನಿಂ ಮರೀಚಿನಾಂ ಪದಮಿಚ್ಛಂತಿ ಮೇಧಸಃ ಅಂತ. ನೋಡಿ, ಇಲ್ಲಿ ಹೇಳಿದ್ದಾರೆ ತಸ್ಯಾ ಧೀರ ಪರಿಜಾನಂತ ಯೋನಿಂ ಅಂತ. ಆ ಒಬ್ಬ ತಪಸ್ವಿಗೆ ಮಾತ್ರ, ಆ ಧೀರನಿಗೆ ಮಾತ್ರ ಗೊತ್ತಾಗತ್ತೆ ಈ ವಿಶ್ವದ ಸೃಷ್ಟಿಗೆ, ಜೀವಿಗಳ ಸೃಷ್ಟಿಗೆ ಕಾರಣವಾಗಿರುವಂಥದ್ದು ಆ ಭಗವತ್ ಶಕ್ತಿ ಅಂತ. ಹೀಗಾಗಿ ಸೃಷ್ಟಿಗೂ ಸಮಸ್ತ ಜೀವರಾಶಿಗಳಿಗೂ ಕಾರಣಳಾದವಳು ಯೋನಿಮುದ್ರಾ ಸ್ವರೂಪಳಾದ ಜಗನ್ಮಾತೆ ಅಂತ. ಕೈವಲ್ಯೋಪನಿಷತ್ತು ಹೇಳುವಂಥ ಮಾತು, ಉಮಾಸಾಹಾಯಂ ಪರಮೇಶ್ವರಂ ವಿಭುಂ ತ್ರಿಲೋಚನಂ ನೀಲಕಂಠಂ ಪ್ರಶಾಂತಂ ಧ್ಯಾತ್ವಾ ಮುನಿರ್ಗಚ್ಚತಿ ಭೂತಯೋನಿಂ ಸಮಸ್ತ ಸಾಕ್ಷಿಂ ತಮಸ ಪರಸ್ತಾತ್ ಅಂತ. ಮುನಿಗಳೆಲ್ಲ ಯಾವ ಪರಮೇಶ್ವರನೇ ಗಮ್ಯ ಅಂತ ಹೇಳಿ ತಪಸ್ಸಾಧನೆಯನ್ನು ಮಾಡ್ತಾ ಇರ್ತಾರೋ ಅಂತಹ ತಪಸ್ವಿಗಳಿಗೆ ಭಗವತ್ ತತ್ವದಲ್ಲಿ ಸೇರಿಸಲು ಕಾರಣಳಾದವಳು ಈ ಪರಮೇಶ್ವರಿ ಉಮಾ. ಹಾಗಾಗಿ ಯೋನಿ ಅಂತಂದ್ರೆ ಭಗವತ್ ತತ್ವದಲ್ಲಿ ನಮ್ಮನ್ನ ಲಯ ಮಾಡುವವಳು ಅನ್ನುವಂಥ ದೃಷ್ಟಿಯಲ್ಲಿ ಉಪನಿಷತ್ತು ಹೇಳುತ್ತಾ ಇದೆ ಅಂತ. ಮತ್ತೆ ಈ ಯೋನಿಮುದ್ರಾ ಅನ್ನುವುದು ಹೇಗಿರುತ್ತೆ ಅನ್ನುವುದು ಮುಂದಿನ ನಾಮ ಹೇಳ್ತಾ ಇದೆ. ಒಂಬೈನೂರ ಎಂಬತ್ಮೂರನೆಯ ಶ್ರೀನಾಮ ತ್ರಿಖಂಡೇಶಿ. ಶ್ರೀಮಾತೆಯು ತ್ರಿಖಂಡ ಮುದ್ರೆಯ ಸ್ವಾಮಿನಿಯಾಗಿದ್ದಾಳೆ. ಇದು ದಶಮುದ್ರೆಯಲ್ಲಿನ ಹತ್ತನೆಯ ಮುದ್ರೆ ಅಂತ ಉಪಾಸಕರು ಹೇಳುತ್ತಾರೆ. ಬಿಂದು ಮಂಡಲ ಕೇಂದ್ರದಲ್ಲಿದೆ. ಈ ಬಿಂದುವಿನ ಸುತ್ತ ಇರುವಂಥದ್ದೇ ತ್ರಿಕೋಣ. ಅಂದರೆ ಆ ಬಿಂದುವೇ ಸೃಷ್ಟಿಯಲ್ಲಿ ವಿಸ್ತರಿಸಿ ಮೂರಾಗಿ ವ್ಯಕ್ತವಾಗಿ ವ್ಯಾಪಕವಾಗಿದೆ ಅಂತ. ಯಾವ ಮೂರಾಗಿದೆ ಈ ಒಂದು ಬಿಂದು ಅಂತಂದ್ರೆ, ಅಂದರೆ ಪರಮೇಶ್ವರನ ಸಂಕಲ್ಪ ಶಕ್ತಿ ಒಂದೇ, ಅದು ಮೂರು ಹೇಗಾಗಿದೆ ಅಂತಂದ್ರೆ ಇಚ್ಛಾ, ಜ್ಞಾನ, ಕ್ರಿಯಾ ಅನ್ನುವ ಮೂರು ಶಕ್ತಿಗಳಾಗಿ ವ್ಯಾಪಿಸಿ ತ್ರಿಕೋಣವಾಗಿದೆ ಅಂತ. ಹೀಗಾಗಿ ಈ ಮೂರು ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಯೇ ಈ ಜಗತ್ಕಾರಣ ಶಕ್ತಿಗಳಾಗಿದೆ. ಆದ್ದರಿಂದ ಯೋನಿ ಮುದ್ರೆಯಲ್ಲಿ ಇಚ್ಛಾ, ಜ್ಞಾನ, ಕ್ರಿಯಾ ಅನ್ನುವ ಮೂರು ಬಿಂದುಗಳು ಸೇರುವಿಕೆಯಿಂದ ತ್ರಿಕೋಣ ಏರ್ಪಾಡಾಗತ್ತೆ. ಈ ತ್ರಿಕೋಣವೇ ಯೋನಿ ಮುದ್ರಾ. ಇದನ್ನೇ ತ್ರಿಖಂಡೇಶಿ ಅಂತ ಹೇಳುತ್ತಿರುವಂಥದ್ದು.
ಮತ್ತೊಂದು ಅರ್ಥದಲ್ಲಿ ತ್ರಿಖಂಡಗಳಿಗೆ ಈಕೆ ಈಶ್ವರಿಯಾಗಿದ್ದಾಳೆ, ತ್ರಿಖಂಡೇಶಿ. ಯಾವುದಕ್ಕೆ ಅಂದರೆ ಶ್ರೀಮಾತೆಯ ಪಂಚದಶಿ ಮಂತ್ರದಲ್ಲಿ ಮೂರು ಭಾಗವಿದೆ. ವಾಗ್ಭವಕೂಟ, ಮಧ್ಯಕೂಟ, ಶಕ್ತಿಕೂಟ ಅಂತ. ಈ ಮೂರು ಖಂಡಗಳಿಗೆ ಅವಳು ಈಶ್ವರಿ, ಸ್ವಾಮಿನಿಯಾಗಿದ್ದಾಳೆ ಅಂತ. ಇನ್ನೊಂದು ತ್ರಿಖಂಡಗಳಿಗೆ ಅಮ್ಮ ಈಶ್ವರಿ ಎನಿಸಿಕೊಂಡಿದ್ದಾಳೆ. ಅದು ಯಾವುದು ಅಂತಂದ್ರೆ ಶ್ರೀಚಕ್ರದಲ್ಲಿ ಒಟ್ಟು ಒಂಬತ್ತು ಆವರಣಗಳಿದ್ದಾವೆ. ಮೂರು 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 ಮಂಡಲಗಳಾಗಿ ವಿಭಾಗ ಮಾಡಿದ್ದಾರೆ. ತ್ರಯಾಣಾಂ ಸೋಮಸೂರ್ಯಾಖ್ಯ ಮಂತ್ರ ಅಖಂಡಾನಾಂ ಈಶಿ ಅಂದರೆ ಅಗ್ನಿಮಂಡಲ, ಸೂರ್ಯಮಂಡಲ, ಚಂದ್ರಮಂಡಲ ಅಂತ ಮೂರು ಭಾಗಗಳಾಗಿ, ಮೂರು ಮಂಡಲಗಳಾಗಿ ಮಾಡಿದ್ದಾರೆ. ಆ ಮೂರು ಖಂಡಗಳಿಗೆ ಅಮ್ಮ ಒಡತಿ, ಸ್ವಾಮಿನಿಯಾಗಿದ್ದಾಳೆ. ಹಾಗಾಗಿ ತ್ರಿಖಂಡೇಶಿ. ಈ ಮೂರು ಶಕ್ತಿಗಳೇ ವಿಶ್ವದಲ್ಲಿ ವ್ಯಾಪಕರಾಗಿದ್ದಾರೆ. ಸೂರ್ಯ, ಅಗ್ನಿ, ಚಂದ್ರ. ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ, ಯದಾದಿತ್ಯಗತಂ ತೇಜಂ ಜಗದ್ಭಾಸಯತೆ ಖಿಲಂ ಯಚ್ಛಂದ್ರಮಸಿ ಯಚ್ಛಾಗ್ನೌ ತತ್ತೇಜೋ ವಿದ್ಧಿಮಾಮಕಂ. ಹೀಗಾಗಿ ಇದೂ ಸಹ ಮೂರು ಖಂಡಗಳು. ಇಂತಹ ಮೂರು ಖಂಡಗಳಿಗೆ ಜಗನ್ಮಾತೆ ಈಶ್ವರಿಯಾಗಿದ್ದಾಳೆ. ಹಾಗಾಗಿ ತ್ರಿಖಂಡೇಶಿ ಅಂತ. ಇನ್ನೊಂದು ದೃಷ್ಟಿಯಲ್ಲಿ ನಮ್ಮ ಶರೀರದಲ್ಲಿ ಆರು ಚಕ್ರಗಳಿದ್ದಾವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಆಜ್ಞ. ಈ ಆರು ಚಕ್ರಗಳಲ್ಲಿ ಎರಡೆರಡು ಚಕ್ರಗಳಿಗೆ ಒಂದೊಂದು ಗ್ರಂಥಿಗಳ ಹೆಸರನ್ನು ಹೇಳಿದ್ದಾರೆ. ನಾವು ಹಿಂದೆ, ಬಹಳ ಹಿಂದೆ ಇದನ್ನು ಚರ್ಚೆ ಮಾಡಿದ್ದೇವೆ. ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿ ಅಂತ ಈ ಮೂರು ಗ್ರಂಥಿಗಳು ಮೂರು ಖಂಡಗಳಾಗಿದ್ದಾವೆ. ಆ ಮೂರೂ ಖಂಡಗಳಿಗೂ ಅಮ್ಮ ಈಶ್ವರಿಯಾಗಿದ್ದಾಳೆ. ಆದ್ದರಿಂದ ತ್ರಿಖಂಡೇಶಿ ಅಂತ ಅನಿಸಿಕೊಂಡಿದ್ದಾಳೆ. ಒಂಬೈನೂರ ಎಂಬತ್ನಾಲ್ಕನೆಯ ಲಲಿತೆಯ ಶ್ರೀನಾಮ ತ್ರಿಗುಣ. ಶ್ರೀಮಾತೆಯು ತ್ರಿಗುಣಗಳನ್ನು ಹೊಂದಿರುವವಳು ಅಂತ. ಕೆಲವು ನಾಮಗಳು ಹಿಂದೆ ಬಂದಿತ್ತು, ಗುಣಗಳೇ ಇಲ್ಲದವಳು ಅಂತ. ಈಗ ಹೇಳ್ತಾ ಇದ್ದಾರೆ ತ್ರಿಗುಣ, ಗುಣಗಳನ್ನು ಹೊಂದಿದ್ದಾಳೆ ಅಂತ. ಆಕಾರ ಇರುವವಳು ಅವಳೇ, ನಿರಾಕಾರಳೂ ಅವಳೇ, ಗುಣರಹಿತಳೂ ಅವಳೇ, ಗುಣಸಹಿತಳೂ ಅವಳೇ ಅಂತ.
ಜಗನ್ಮಾತೆಯು ಸರ್ವಕ್ಕೂ ಅವಳೇ ಚೈತನ್ಯ ರೂಪದಿಂದ ಆಶ್ರಯವನ್ನು ಕೊಡುತ್ತಿದ್ದಾಳಾದ್ದರಿಂದ ಅವಳಿಂದಲೇ ಈ ಮೂರು ಗುಣಗಳು ಕೆಲಸ ಮಾಡ್ತಾ ಇದೆ, ಕ್ರಿಯಾಶೀಲವಾಗಿದೆ. ಹಾಗಾಗಿ ಅವಳನ್ನು ತ್ರಿಗುಣ ಅಂತ ಕರೀಲಿಕ್ಕೆ ಕಾರಣ ಅಂತ ಹೇಳ್ತಾರೆ. ತ್ರಿಭಿರ್ಗುಣಮಯೈರ್ಭಾವೈರೇಭಿಃ ಸರ್ವಮಿದಂ ಜಗತ್ ಅಂತ ಗೀತಾಚಾರ್ಯನ ಮಾತು. ಈ ಜಗತ್ತೆಲ್ಲ ತ್ರಿಗುಣಗಳಿಂದಲೇ ತುಂಬಿರುವುದು ಅಂತ ವಾಯುಪುರಾಣದಲ್ಲೂ ಹೀಗೆ ಹೇಳಿದ್ದಾರೆ. ಯೋಗೇಶ್ವರಿ ಶರೀರಾಣಿ ಕರೋತಿ ವಿಕಾರೋತಿ ಚ ನಾನಾ ಆಕೃತಿ ಕ್ರಿಯಾರೂಪ ನಾಮವೃತ್ತಿ ಸ್ವಲೀಲಯ ತ್ರಿಧಾ ಯದ್ವರ್ತತೆ ಲೋಕೆ ತಸ್ಮಾತ್ ಸತ್ರಿಗುಣೋಚ್ಯತೆ ಅಂತ. ಗುಣರಹಿತಳಾದಂಥ ಆ ಚೈತನ್ಯ ಸ್ವರೂಪಳು ಸೃಷ್ಟಿ ಮಾಡಬೇಕಾದ ಸಂದರ್ಭದಲ್ಲಿ ತ್ರಿಗುಣಗಳಿಂದ ಯೋಗೀಶ್ವರಿ ಅಂತ ಹೇಳಿ ವ್ಯಕ್ತಳಾದಳು ಅಂತ ಹೇಳ್ತಾರೆ. ಇದನ್ನೇ ದುರ್ಗಾ ಸಪ್ತಶತಿಯಲ್ಲಿ ಸರ್ವಾಸ್ಯಾದ್ಯಾ ಮಹಾಲಕ್ಷ್ಮಿ ತ್ರಿಗುಣ ಪರಮೇಶ್ವರಿ, ಎಲ್ಲಕ್ಕೂ ಪೂರ್ವದಲ್ಲಿ ಇದ್ದ ಆ ಪೂರ್ವಜಳು ಸೃಷ್ಟಿ ಮಾಡಬೇಕೆಂದು ಸಂಕಲ್ಪ ಮಾಡುತ್ತಿದ್ದಂತೆಯೇ ಗುಣರಹಿತಳಾದವಳು ಸೃಷ್ಟಿಕ್ರಿಯೆಗಾಗಿ ಗುಣಸಹಿತಳಾದಳು ಅಂತ. ಹಾಗಾಗಿ ಆಕೆಗೆ ಗುಣಗಳಿಗೆ ಆಶ್ರಯವನ್ನು ಕೊಟ್ಟಳು ಅಂತ. ಅವಳೇ ಆಶ್ರಯ ಕೊಟ್ಟಳು, ಮತ್ತೆ ಅವಳೇ ನಾಶ ಮಾಡಿದಳು ಅಂತ. ನಾನಾ ಕೃತಿಗಳನ್ನು, ಕ್ರಿಯಾರೂಪಗಳನ್ನು, ನಾಮಗಳನ್ನು ಹೊಂದಿರುವುದಾಗಿ ತನ್ನ ಲೀಲೆಯಿಂದ ಲೋಕದಲ್ಲಿ ಮೂರು ವಿಧದಿಂದ ವರ್ತಿಸುತ್ತಿರುವ ಆಕೆಯನ್ನು ತ್ರಿಗುಣ ಅಂತ ಹೇಳಿ ಕರೀತಾರೆ. ಆತ್ಮೀಯರೇ, ಕೆಲವು ಪಾಠಗಳಲ್ಲಿ ಈ ನಾಮವನ್ನು ತ್ರಿಪುರಾಂಬ ಅಂತಲೂ ಹೇಳಿರಬಹುದು. ಅಂದರೆ ಸರ್ವಸಿದ್ಧಿಪ್ರದ ಚಕ್ರೇಶ್ವರಿ ತ್ರಿಪುರಾಂಬ ಅಂತಲೂ ಕರೆದಿರಬಹುದು. ಇನ್ನು ಕೆಲವು ಪಾಠಗಳಲ್ಲಿ ತ್ರಿಗುಣಾಂಬ ಅಂತಲೂ ನಾವು ನೋಡಬಹುದು. ತ್ರಿಗುಣಗಳಿಗೆ ಅಂಬೆ ಅಂದರೆ ತಾಯಿಯಾಗಿದ್ದಾಳೆ, ತ್ರಿಗುಣಗಳೂ ಬಂದಿರುವುದು ಅವಳಿಂದಲೇ, ಅದನ್ನೇ ಈ ಅಷ್ಟೊತ್ತು ನೋಡ್ತಾ ಬಂದಿರುವಂಥದ್ದು ಅಂತ. ಆದರೆ ಇನ್ನೂ ಕೆಲವು ಪಾಠಗಳಲ್ಲಿ ಈ ತ್ರಿಗುಣ ಅನ್ನುವಂಥದ್ದೇ ಪ್ರತ್ಯೇಕ ನಾಮವಾಗಿದ್ದು, ಅಂಬಾ ಅನ್ನುವಂಥದ್ದೇ ಒಂಬೈನೂರ ಎಂಬತ್ತೈದನೆಯ ನಾಮವಾಗಿಯೂ ಹೇಳಿದ್ದಾರೆ. ಇದನ್ನು ಸ್ವೀಕರಿಸಬಹುದು ಅಂತ. ಹೀಗಾಗಿ ಅಂಬಾ ಅಂತಂದರೆ ಶ್ರೀಮಾತೆಯೇ ಸೃಷ್ಟಿಗಳಿಗೆಲ್ಲ ಮಾತೃಸ್ವರೂಪಳಾಗಿದ್ದಾಳೆ. ಇನ್ನು ಹಿಂದೆ ಹೇಳಿದಂತೆ ತ್ರಿಗುಣಗಳಿಗೆ ಅವಳೇ ಅಂಬೆ, ಅವಳೇ ಕಾರಣಳು ಅಂತ. ಈದೃಶಸ್ಯ ತ್ರಿಗುಣಸ್ಯಾಪಿ ಮಾತಾ ಕಾರಣಭೂತ ಅಂತ. ಹೀಗಾಗಿ ಸತ್ವಗುಣ, ರಜೋಗುಣ, ತಮೋಗುಣ ಅನ್ನುವುದಕ್ಕೆ ಅವಳೇ ಆಶ್ರಯದಾತಳಾಗಿದ್ದಾಳೆ, ಅವಳಿಂದಲೇ ಈ ಗುಣಗಳು ವ್ಯಕ್ತವಾಗುತ್ತದೆ ಅಂತ.
ತಂತ್ರಶಾಸ್ತ್ರದಲ್ಲಿ ಹೀಗೆ ಹೇಳ್ತಾರೆ: ತೇಜಸಾಂ ಶಕ್ತಿಮೂರ್ತೀನಾಂ ಪ್ರಪಂಚಸ್ಯಾಪಿ ಕಾರಣಂ ಗುಣತ್ರಯ ಮಮೀಷಾಂ ಚ ಯತ್ಕಾರಣಮುದಾಹೃತಂ ತತ್ಸ್ವರೂಪಾನುಸಂಧಾನ ಸಿದ್ಧಿ ಸವ್ಯತ್ವಂ ಈರಿತಂ ತನ್ಮಂತ್ರವೀರ್ಯಮುದ್ದಿಷ್ಟಂ ಮಂತ್ರಾಣಾಂ ಜೀವ ಈರಿತಃ ಅಂತ. ಅಂದರೆ ಶಕ್ತಿ ಸ್ವರೂಪವಾದ ತ್ರಿಮೂರ್ತಿಗಳಿಗೂ ಆಕೆಯೇ ಶಕ್ತಿಯನ್ನು ನೀಡುತ್ತಿದ್ದಾಳೆ. ಬ್ರಹ್ಮನಿಗೆ ಸರಸ್ವತಿ ರೂಪದಿಂದ, ಹಾಗೆ ಆತನಿಗೆ ಸೃಷ್ಟಿ ಮಾಡುವ ಮೇಧಾರೂಪದಿಂದ ಸೃಷ್ಟಿ ಮಾಡುವ ಶಕ್ತಿಯನ್ನು ಕೊಟ್ಟಿದ್ದಾಳೆ. ನಾರಾಯಣನಿಗೆ ಲಕ್ಷ್ಮಿಯನ್ನ ಪಕ್ಕದಲ್ಲಿರಿಸಿ ಲೋಕವನ್ನೆಲ್ಲ ಪಾಲನಾ ಮಾಡುವಂತಹ ಶಕ್ತಿಯನ್ನು ಪ್ರದಾನ ಮಾಡಿದ್ದಾಳೆ. ರುದ್ರನಿಗೆ, ಪರಮೇಶ್ವರನಿಗೆ ಲಯಕರ್ತಳಾಗಿ ಸಹಕರಿಸಲು ಪಾರ್ವತಿಯನ್ನಾಗಿ ಇರಿಸಿ ಅವನಲ್ಲಿ ಲಯಕರ್ತದ ಬುದ್ಧಿಯನ್ನು ಇರಿಸಿದ್ದಾಳೆ. ಹೀಗಾಗಿ ಎಲ್ಲ ತ್ರಿಮೂರ್ತಿಗಳಿಗೂ ಆಕೆ ಅಂಬಾ ಅಂತ ಅನಿಸಿದ್ದಾಳೆ, ತಾಯಿ ಅಂತ ಅನಿಸಿದ್ದಾಳೆ. ಹಾಗೆ ಪ್ರಪಂಚ ನಡೆಯುತ್ತಿರುವುದೇ ಗುಣಗಳಿಂದ, ಇಂತಹ ಗುಣಗಳಿಗೆ ಅವಳು ಆಶ್ರಯದಾತಳಾಗಿದ್ದಾಳೆ, ಅಂಬಾ ಅಂತ ಅನಿಸಿದ್ದಾಳೆ ಅನ್ನುವಂಥ ಅರ್ಥದೊಂದಿಗೆ ಅಂಬಾ ಅನ್ನುವುದಕ್ಕೆ ಮಂತ್ರಶಕ್ತಿ ಅನ್ನುವಂಥ ಮತ್ತೊಂದು ವಿಶೇಷ ಅರ್ಥವನ್ನ ಈ ತಂತ್ರಶಾಸ್ತ್ರ ಹೇಳಿದೆ. ಒಂಬೈನೂರ ಎಂಬತ್ತಾರನೆಯ ಲಲಿತೆಯ ಶ್ರೀನಾಮ ತ್ರಿಕೋಣಗಾ. ಶ್ರೀಮಾತೆಯು ತ್ರಿಕೋಣದ ಮಧ್ಯದಲ್ಲಿ ಇರುವವಳು, ಅಂದರೆ ಬಿಂದುಮಂಡಲ ವಾಸಿನಿ ಅಂತ. ಈ ಬಿಂದುಮಂಡಲದ ನಂತರ ಸರ್ವಸಿದ್ಧಿಪ್ರದ ಚಕ್ರ ಇದೆ. ಆ ತ್ರಿಕೋಣದಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅನ್ನುವಂಥ ಮೂರು ಶಕ್ತಿ ಸ್ವರೂಪಳಾಗಿ ತಾನೇ ವ್ಯಾಪಕಳಾಗಿ ಜಗತ್ತನ್ನು ನಡೆಸುತ್ತಿದ್ದಾಳೆ. ಅವಳು ಎಲ್ಲಿದ್ದಾಳೆ ಅಂತಂದರೆ ಬಿಂದುವಿನಲ್ಲಿ ಸ್ಥಿತಳಾಗಿದ್ದಾಳೆ. ಮತ್ತೆ ಆ ಒಬ್ಬ ಶಕ್ತಿಯೇ ಮೂರು ರೂಪದಿಂದ ವ್ಯಕ್ತಳಾಗಿ ತ್ರಿಕೋಣಗ ಅಂತ ಅನಿಸಿದ್ದಾಳೆ ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಆತ್ಮೀಯರೇ, ಇನ್ನೇನು ನಾವು ಲಲಿತಾ ಸಹಸ್ರನಾಮದ ಕೊನೆ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಜಗನ್ಮಾತೆಯ ಅನುಗ್ರಹದಿಂದ ಇದೆಲ್ಲ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಗುರು ಕಟಾಕ್ಷ, ಗುರು ಅನುಗ್ರಹ, ಗುರುವಿನ ಮಾರ್ಗದರ್ಶನ ಅತ್ಯಂತ ಪ್ರಧಾನವಾಗಿ ಇಷ್ಟೆಲ್ಲ ಹೇಳಲಿಕ್ಕೆ ಅನುವಾಗಿದೆ. ತಾವುಗಳು ಇದನ್ನು ಕೇಳುತ್ತಾ ಬರ್ತಾ ಇದ್ದೀರಿ. ಇನ್ನು ಬಹುಶಃ ಒಂದು ಮೂರು ನಾಲ್ಕು ಸಂಚಿಕೆಯಲ್ಲಿ ಅಮ್ಮನವರ ಲಲಿತಾ ಸಹಸ್ರನಾಮವು ಸಂಪನ್ನವಾಗುವಂಥ ಹಂತ, ಪೂರ್ಣಾಹುತಿಯಾಗುವ ಹಂತ. ಇಷ್ಟೆಲ್ಲ ಕೇಳಿ ಸಹಕರಿಸುತ್ತಿರುವಂಥ ಪ್ರತಿಯೊಬ್ಬರಿಗೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತಿಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.